ಮಂಗಳೂರಿನ ಮುಲ್ಕಿ ಪಕ್ಷಿಕೆರೆಯ ಕಾರ್ತಿಕ್ ಅನ್ನೋನು ಹೆಂಡತಿ ಮಗುವನ್ನ ಸಾಯಿಸಿ ತಾನು ಸೂಸೈಡ್ ಮಾಡ್ಕೊಂಡಿದ್ದಾನೆ. ಅದು ಸೂಸೈಡ್ ನೋಟಲ್ಲಿ ಅಮ್ಮ ಅಕ್ಕನ ಟಾರ್ಚರ್ ಅಂತ ಬರೆದಿದ್ದಾನೆ. ಅಮ್ಮ ಅಕ್ಕ ಬುದ್ಧಿ ಹೇಳ್ತಾರೆ ಇವನು ಚೆನ್ನಾಗಿರಲಿ ಅಂತ. ಇವನು ಎಲ್ಲ ಕಡೆ ಸಾಲ ಮಾಡಿಕೊಂಡು ಐಷಾರಾಮಿ ಜೀವನ ನಡೆಸಿ ಹೆಂಡತಿ ಮಗುನ ಕೊಂದು ಬಿಸಾಡಿಟ್ಟು ತಾನು ಹೋಗಿ ಪ್ರಾಣ ಬಿಟ್ಟಿದ್ದಾನೆ. ಇವನಿಗೇನಾದರೂ ಬುದ್ಧಿ ಇದೆಯಾ ಇಲ್ವಾ ಅಂತ. ಯಾಕೆ ಬೇಕಾಗಿತ್ತು ಈ ಥರ ಜೀವನ? ತನ್ನ ಹತ್ರ ಹೆಂಡ್ತಿನ ಸಾಕಾಗಲಿಲ್ಲ ಅಂದರೆ ಅವ್ರ ತಾಯಿ ಮನೆಗೆ ಪಾಪ ಕಳಿಸಿದರೆ ಅವಳು ಅಲ್ಲಾದರೂ ಬದುಕೊಳ್ತಾ ಇದ್ಲು. ಅಷ್ಟು ಚಿಕ್ಕ ಮಗುನ ಅವನು ಎಂಥ ರಾಕ್ಷಸ ಅಂತ ಅಂದರೆ ಚಿಕ್ಕ ಮಗುನ ಹೇಗೆ ಸಾಯಿಸಿದ್ದಾನೆ ನೋಡಿ ಪಾಪ. ಆ ಮಗುನು ಎಲ್ಲೋ ಒಂದು ಕಡೆ ಬದುಕ್ತಾ ಇತ್ತು, ಎಲ್ಲ ಅಜ್ಜ ಅಜ್ಜಿ ಅವಳನ್ನ ನೋಡ್ಕೊಳ್ತಾ ಇದ್ದರು. ಅದನ್ನು ಬಿಟ್ಬಿಟ್ಟು ತಾನು ಸಹ ತಾನು ಸಾಯೋದಿದ್ರೆ ಸಾಯಿ ಸಾಯಲಾಗಿತ್ತು. ಆದರೆ ಈ ಕಾರ್ತಿಕನ ಹೆಂಡತಿ ಅತ್ತೆ ಮಾವನವರು ಅಷ್ಟೇ, ಅಳಿಯಂದೇನು ತಪ್ಪಿಲ್ಲ, ಇವರೇ ಏನೋ ಮಾಡಿದ್ದಾರೆ ಅಂತ ಪಾಪ ಸುಮ್ಮನೆ ಅವರ ಅಕ್ಕ ಕಣ್ಮಣಿನ ಮತ್ತು ಕಾರ್ತಿಕನ ಅಮ್ಮನ ತಗೊಂಡು ಅರೆಸ್ಟ್ ಮಾಡಿದ್ದಾರೆ. ಅಕ್ಕ ತಮ್ಮ ಅಕ್ಕ ಅಮ್ಮ ಅಂದರೆ ಯಾವಾಗಲೂ ಬುದ್ಧಿ ಹೇಳ್ತಾರೆ, ತಮ್ಮ ಸರಿಯಾಗಿರಲಿ ಚೆನ್ನಾಗಿರಲಿ ಅಂತ ಬುದ್ಧಿ ಹೇಳ್ತಾರೆ. ಅವನು ಐಷಾರಾಮಿ ಜೀವನ ನಡೆಸ್ತಾರಂತ ಬುದ್ಧಿ ಹೇಳ್ತಾರೆ. ಅವರೇನು ಕರೋರ್ಪತಿಗಳ? ಪಾಪ ಕಷ್ಟದಿಂದ ಏನೋ ಹೋಟೆಲ್ ಮಾಡಿಕೊಂಡು ಮೇಲೆ ಬಂದವರು. ಅಂಥವ್ರಿಗೆ ಅವರು ಬುದ್ಧಿ ಹೇಳಿದರೆ ಅಕ್ಕ ಮತ್ತು ಅವರದ್ದು ಮನೆಯೇ ಕೊಟ್ಟಿದ್ದಾರೆ ಅಕ್ಕ ಭಾವ ಅವರಿಗೆ ಉಳಿಯೋಕ್ಕೆ. ಅಕ್ಕ ಭಾವನ ಮನೇಲಿ ಉಳ್ಕೊಂಡು ಅಕ್ಕನ ಮೇಲೆ ಬರೆದ್ಬಿಟ್ಟು ಹೋಗಿದ್ದಾನೆ. ಅವನೆಂಥ ನೀಚ ನನ್ನ ಮಗ ನೋಡಿ. ಈ ಥರ ಜನರು ಇರ್ತಾರೆ. ಆದರೆ ಈ ಸರ್ಕಾರದವರು ಪಾಪ ಕಾರ್ತಿಕನ ಅಕ್ಕ ಮತ್ತು ಅಮ್ಮನ ಅರೆಸ್ಟ್ ಮಾಡಿದ್ದು ತುಂಬ ತಪ್ಪು. ಅವರನ್ನು ಆದಷ್ಟು ಬೇಗ ಬಿಟ್ಬಿಡೋದು ಒಳ್ಳೆಯದವರು. ಊರಿನವರೆಲ್ಲ ಹೇಳ್ತಾ ಇದ್ದಾರೆ ಅವರ ಅಪ್ಪ ಅಮ್ಮ ಅವರ ಅಕ್ಕ ಎಲ್ಲ ತುಂಬ ಒಳ್ಳೆಯವರು, ಅವ್ರದ್ದೇನೂ ತಪ್ಪಿಲ್ಲ ಅಂತ. ಇವನೇ ಯಾರ್ಯಾರ್ದೋ ಬಂಗಾರ ಅಡ ಇಟ್ಟು ಅವ್ರದ್ದು ಬಂಗಾರನೂ ಮಾರಿಕೊಂಡು ಐಷಾರಾಮಿ ಜೀವನ ನಡೆಸಿ ಸತ್ತೋಗಿದ್ದಾನೆ. ಮನೇಲಿ ಅಡುಗೆ ಮಾಡ್ತಿರ್ಲಿಲ್ಲಂತೆ, ಹೋಟೆಲಿಂದ ತಂದು ಊಟ ಮಾಡ್ತಿದ್ದಂತೆ. ಅವನೆಂಥ ಹೇಡಿ ನೋಡಿ ಅವನು. ಮತ್ತು ಅಕ್ಕ ಭಾವ ಆಗಿಲ್ಲ ಅಂದರೆ ಅವ್ರ ಮನೇಲಿ ಯಾಕೆ ಇರಬೇಕಾಗಿತ್ತು? ಇವ್ರ ಮಾವನ ಮನೆಗೆ ಹೋಗಬೇಕಾಗಿತ್ತು, ಇಲ್ಲಾಂದರೆ ಬೇರೆ ಕಡೆ ಎಲ್ಲಾದರೂ ಹೋಗಿ ಜೀವನ ಮಾಡ್ಕೊಂಡಿರಬೇಕು. ಅದನ್ನು ಬಿಟ್ಬಿಟ್ಟು ಪಾಪ ಅವ್ರ ಮನೇಲೇ ಇದ್ದುಕೊಂಡು ಅವ್ರ ಮೇಲೆ ಬರೆದ್ಬಿಟ್ಟು ಇವಾಗ ಅವ್ರ ಹೆಂಡತಿ ಮನೆಯವರು ಕಂಪ್ಲೇಂಟ್ ಕೊಟ್ಟಿದ್ದಾರಂತ ಅವ್ರ ಅಕ್ಕನೂ ಅಮ್ಮನೂ ಅರೆಸ್ಟ್ ಮಾಡಿದ್ದಾರೆ. ಈ ಪೊಲೀಸರು ಏನು ನೋಡಲ್ಲ ಏನಿಲ್ಲ, ಸುಮ್ಮನೆ ಅರೆಸ್ಟ್ ಮಾಡಿ ಅವರನ್ನು ಬಿಡೋದು ಒಳ್ಳೆಯದು. ಅವರು ಪಾಪ ಅವ್ರ ಅಕ್ಕನ ಅಮ್ಮನ ಬಿಡುಗಡೆ ಮಾಡೋದು ಒಳ್ಳೆಯದು. ಯಾಕಂತಂದರೆ ಯಾರೋ ಒಂದು ಕಂಪ್ಲೇಂಟ್ ಕೊಡ್ತಾರಂತ ತಗೊಂಡೋಗಿ ಅವರನ್ನೆಲ್ಲ ಒಳಗಡೆ ಹಾಕೋದಲ್ಲ.
ಮಂಗಳೂರಿನ ಪಕ್ಷ ಮುಲ್ಕಿಯ ಪಕ್ಷಿಕೆರೆಯಲ್ಲಿ ಕಾರ್ತಿಕ್ ಭಟ್ ಎನ್ನುವವರು ತನ್ನ ಹೆಂಡತಿ ಪ್ರಿಯಾಂಕಾ ಮತ್ತು ಹೃದಯ ಅವರನ್ನು ಮಗ ಹೃದಯನ ಕೊಲೆ ಮಾಡಿ ರೈಲಿಗೆ ಹಾರಿದ್ದಾರೆ.
ಫಸ್ಟು ಕೂಲಂಕುಷವಾಗಿ ಪರೀಕ್ಷಿಸಿ ಆಮೇಲೆ ಹಾಕಬೇಕು. ಇವನೇ ಸರಿ ಇಲ್ಲ ಫಸ್ಟ್ ಆಫ್ ಆಲು. ಇವನು ಒಂದು ದೊಡ್ಡ ಸೈಕೋ. ಈಗ ಈ ಥರ ಕೊಲೆ ಮಾಡ್ತಾನಂತ ಅಂದರೆ ಒಂದು ದೊಡ್ಡ ಸೈಕೋನೇ.
ತಮ್ಮ ಪ್ರಾಣವನ್ನು ಬಿಟ್ಟಿದ್ದಾರೆ.
ಇಲ್ಲ ಇವನಿಗೆ ಜೀವನ ಮಾಡೋಕ್ಕಾಗಿಲ್ಲ ಅಂತಂದರೆ ಜಾಬಿಗೆ ಹೋಗಿ ಏನೋ ಮಾಡಬೇಕು, ಇಲ್ಲ ಮಾವನ ಮನೆಗಾದರೂ
ಈ ಥರ ಆಗಬೇಕಂದ್ರೆ ಕಾರ್ತಿಕ್ದೇ ತಪ್ಪಿರುತ್ತೆ, ಯಾರ್ದು ತಪ್ಪಿರಲಿಕ್ಕಿಲ್ಲ.
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಹೋಗಬೇಕು.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.
ಅವನ ಮನೆಗೆ ಹೋದರೆ ಅವನ ಮನೆಯವರಾದರೂ ಏನಾದರೂ ಹೆಲ್ಪ್ ಮಾಡ್ತಾಯಿದ್ರು.
ಪೊಲೀಸರು ಕಾರ್ತಿಕನ ತಾಯಿ ಮತ್ತು ಅಕ್ಕನನ್ನು ಅರೆಸ್ಟ್ ಮಾಡಿದ್ದಾರೆ.
ಕಷ್ಟ ಅಂತ ಅಂದಾಗ ಯಾರ ಹತ್ರ ಕೇಳಬೇಕು, ತಂದೆ ತಾಯಿ ಬುದ್ಧಿ ಹೇಳ್ತಾರೆ ಚೆನ್ನಾಗಿರಲಿ ಅಂತ.
ಆದರೆ ಅದು ಅರೆಸ್ಟ್ ಮಾಡಬಾರ್ದಾಗಿತ್ತು. ಯಾಕಂದರೆ ಅವ್ರ ತಾಯಿ ಮತ್ತು ಅಕ್ಕ ಏನು ಮಾಡ್ತಾರೆ, ಅವರು ಅವ್ರಿಗೇನು ಸಂಬಂಧ?
ಇವನು ಇವನ ಹೆಂಡತಿ ಶೋಕಿ ಮಾಡ್ಕೊಂಡು ತಿರುಗಿದ್ರೆ ಅದಕ್ಕೆಲ್ಲ ಎಲ್ಲಿಂದ ತಂದೆ ತಾಯಿ ದುಡ್ಡು ತಂದು ಕೊಡ್ತಾರೆ?
ಯಾಕಂದರೆ ಇವನು ಸರಿಯಾಗಿ ಜಾಬ್ ಮಾಡದೆ ಐಷಾರಾಮಿ ಜೀವನ ಮಾಡಿಕೊಂಡು, ಇವನ ಹೆಂಡ್ತಿಗೂ ಐಷಾರಾಮಿ ಜೀವನ ಬೇಕು, ಡೈಲಿ ಹೋಟ್ಲಲ್ಲಿ ಹೋಗಿ ತಿನ್ನಬೇಕು, ಅಲ್ಲಿ ಸುತ್ತಬೇಕು, ಇಲ್ಲಿ ಸುತ್ತಬೇಕಂತಂದರೆ ದುಡ್ಡು ಬೇಕಾಗುತ್ತೆ.
ಮತ್ತು ತಂದೆ ತಾಯಿ ಸರಿ ಇಲ್ಲ, ನನ್ನಂಥ ತಂದೆ ತಾಯಿ ಯಾರಿಗೂ ಸಿಗೋದು ಬೇಡ, ಅದು ಇದು ಬರೆದಿಟ್ಟು ಹೋಗಿದ್ದಾನೆ. ಅವನಿಗೆ ಓದಿಸಿ ಕಲಿಸಿ ಫಾರಿನ್ನಿಗೆ ಕಳಿಸಿ ಎಲ್ಲ ಮಾಡಿದ್ದಾರೆ.
ಅವನಿಗೂ ದುಡ್ಡು ಹೊಂದ್ಸೋಕ್ಕಾಗಿಲ್ಲ, ಏನೋ ಸಾಲ ಗೀಲ ಮಾಡ್ಕೊಂಡಿರ್ತಾನೆ.
ಇವಾಗ ಏನೋ ಇವನಿಗೆ ಜಾಬ್ ಇಲ್ಲ ಅಂದರೆ ಹುಡ್ಕೊಂಡು ಹೋಗ್ಬೇಕು ಜಾಬನ್ನು.
ಮತ್ತು ಆನ್ಲೈನಲ್ಲಿ ಏನೋ ಆಟ ಆಡ್ತಿದ್ದನಂತೆ, ಆನ್ಲೈನ್ ಗೇಮು.
ಅದು ಎಷ್ಟು ಬ ದುಡ್ಡು ಬರುತ್ತೋ ಅದರಲ್ಲಿ ಸಂಸಾರ ಮಾಡಬೇಕು. ಅದು ಬಿಟ್ಬಿಟ್ಟು ಶೋಕಿ ಜೀವನ ಎಲ್ಲ ಹೋಟೆಲಿಂದಲೇ ತಂದು ತಿನ್ನೋದು, ತಿರುಗೋದು, ಇದೆಲ್ಲ ಯಾಕೆ ಮಾಡಬೇಕಾಗಿತ್ತು?
ಅದರಲ್ಲಿ ಆಟ ಆಡೋರೆಲ್ಲ ಹಾಳಾಗಿ ಹೋಗ್ತಾರೆ. ಇಲ್ಲಿ ನಮ್ಮ ಸ್ಕೂಲಲ್ಲಿ ಒಬ್ಬ ಮಕ್ಕಳು ಬರ್ತಿದ್ದರು.
ಮಾಡಿ ಇವಾಗ ಪಾಪ ಆ ಚಿಕ್ಕ ಕಂದಮ್ಮ ಏನು ಮಾಡಿತ್ತು?
ಅವರ ಅಪ್ಪನೂ ಅಷ್ಟೇ, ಐವತ್ತು ಸಾವಿರ ಅವನಿಗೆ ಸ್ಯಾಲ್ರಿ ಬರುತ್ತೆ.
ಅವನ್ನ ಅವಳನ್ನು ಸಾಯಿಸಿದ್ದಾನೆ.
ಎಲ್ಲ ಸ್ಯಾಲ್ರಿಯನ್ನು ಆನ್ಲೈನಲ್ಲಿ ಆಡಿ ಎಲ್ಲ ಹಾಳು ಮಾಡ್ತಾನೆ.
ಅವನಿಗೆ ಎಂಥ ಕ್ರೂರಿ ನೋಡಿ. ಅಂಥವನು ತಂದೆ ತಾಯಿನ ಬಿಡ್ತಾನ? ತನ್ನ ಮಗುನೇ ಅವನು ಚುಚ್ಚಿ ಸಾಯಿಸಿದವನು ತಂದೆ ತಾಯಿನ ಬಿಡ್ತಾನ?
ಮಕ್ಕಳನ್ನು ನೋಡ್ಕೊಳ್ಳಲ್ಲ, ಹೆಂಡ್ತಿನ ನೋಡ್ಕೊಳ್ಳಲ್ಲ, ಆ ಥರದವರು ಇರ್ತಾರೆ. ಆ ಥರದಲ್ಲಿ ಅವನು ಏನೋ ಮಾಡಿಕೊಂಡು ಇದು ಮಾಡಿದ್ದಾನೆ.
ಎಂಥ ಅವನ ಮಾತು, ಡೆತ್ ನೋಟು ಯಾವ ಲೆಕ್ಕಕ್ಕೂ ಇರಲ್ಲ.
ಸರಿಯಾಗಿ ಜಾಬು ಮಾಡಲ್ಲ, ಏನೂ ಮಾಡಲ್ಲ. ಅದಕ್ಕಾಗಿ ತಾಯಿ ಅಕ್ಕ ಬೈತಾರೆ, ಹೋಗು ಜಾಬಿಗೆ ಹೋಗು, ಜಾಬ್ ಮಾಡ್ಕೋ, ಚೆನ್ನಾಗಿರು ಅಂತ.
ಆದಷ್ಟು ಬೇಗ ಕಣ್ಮಣಿನ ಮತ್ತು ಕಾರ್ತಿಕ್ ಅವರ ಅಮ್ಮನ ಹೊರಗಡೆ ಕಳಿಸ್ಬೇಕು.
ಅದನ್ನು ಬೈಯೋದು ಕೆಟ್ಟದಲ್ಲ.
ಯಾಕಂತಂದರೆ ಅವರು ಅಮಾಯಕರು.
ಅವನು ಇವನು ಸರಿಯಾಗಿದ್ದರೆ ಅವ್ರು ಯಾಕೆ ಬೈತಾಯಿದ್ದಾರೆ?
ಅವ್ರ ಮೇಲೆ ಕೇಸ್ ಹಾಕಿದಂಥವರಿಗೆ ಮಾನ ನಷ್ಟ ಮೊಕದ್ದಮೆ ಹಾಕಿ ಅವರಿಂದ ದಂಡ ಕೊಡಿಸ್ಬೇಕು ಅವರಿಗೆ.
ಪಾಪ ಅಕ್ಕ ಅವರಿಗೆ ಇರೋಕ್ಕೆ ಮನೆ ಕೊಟ್ಟಿದ್ದಾಳೆ, ಅವಳನ್ನೇ ತಗೊಂಡು ಅರೆಸ್ಟ್ ಮಾಡಿಸಿದ್ದಾರೆ.
ಇವರು ತಾಯಿ ಮನೆಯವರು ಹಿಂದೆ ಮುಂದೆ ಗೊತ್ತಿಲ್ಲದೇನೆ ಅವ್ರ ಹತ್ರ ಮಾತಾಡ್ದೇನೆ ತನ್ನ ಮಗಳು ಸತ್ತೋಗಿದೆ ಅಂತ ಸುಮ್ಮ ಸುಮ್ಮನೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಬಾರ್ದು.
ಅವನು ಸಾಯುವಾಗ ತಾನು ಸತ್ತ, ಅವನು ಸತ್ತ. ಸಾಯುವಾಗ ಅಕ್ಕ ಮತ್ತು ತಾಯಿ ಮೇಲೆ ಬರೆದಿಟ್ಟು ಹೋಗಿದ್ದಾನೆ. ತಾನು ದುಡಿದು ಮನೆ ಕಟ್ಟಿ ಅಪ್ಪ ಅಮ್ಮನ ನೋಡ್ಕೋಬೇಕು.
ಇವ್ರ ಮಗಳು ಇವ್ರ ಮಗಳು ಸರಿ ಇದ್ದರೆ ಇವೆಲ್ಲ ಆಗ್ತಾ ಇರಲಿಲ್ಲ. ಇವ್ರ ಮಗಳಾದ್ರೂ ಗಂಡನಿಗೆ ಬುದ್ಧಿ ಹೇಳಬೇಕಲ್ಲ, ಈ ಥರ ಮಾಡಿ, ಈ ಥರ ಮಾಡಿ ಅಂತ.
ಅಕ್ಕ ಪಾಪ ಭಾವನಿಗೆ ಹೇಳಿ ಮನೆ ಕಟ್ಟಿಸಿ ಅವರನ್ನು ಇಟ್ಕೊಂಡು ಇರಿಸ್ಕೊಂಡಿದ್ದಾರೆ.
ಇಲ್ಲ ತಂದೆ ಮನೆಗಾದರೂ ಹೋಗಿ ಹೇಳಬೇಕು, ನನಗೆ ಜಾಬ್ ಇಲ್ಲ, ನಮಗೆ ಸಹಾಯ ಮಾಡಿ ಅಂತ.
ಆ ಅಕ್ಕ ಮನೆಯಲ್ಲೇ ತಾನು ಇದ್ದುಕೊಂಡು ಅವಳಿಗೆ ಬರೆದ್ಬಿಟ್ಟು ಹೋಗಿದ್ದಾನೆ. ಇವನು ಸಾಯುವಾಗಲೂ ಕಚಡ ಕೆಲಸನೇ ಮಾಡಿಬಿಟ್ಟು ಹೋಗಿದ್ದಾನೆ, ಹೆಂಡತಿ ಮಕ್ಕಳ ಕೊಂದುಬಿಟ್ಟು.
ಅದನ್ನು ಬಿಟ್ಬಿಟ್ಟು ಇವಾಗ ಇದೆಲ್ಲ ಮಾಡಿ ಸತ್ತು ಹೋಗಿದ್ದಾರೆ, ಬೇರೆಯವ್ರನ್ನೂ ಸಾಯಿಸಿದ್ದಾರೆ.